ಇವತ್ತು ನೀವು
ಈ ರೀತಿ
Navage ಮತ್ತು ಬಾದರವಾಡಿ ಎರಡು ಗ್ರಾಮದ ಯುವಕರು ಒಂದು ಸಣ್ಣ ವಿಚಾರವಾಗಿ ದೊಡ್ಡ ಮಟ್ಟ ಗಲಾಟೆ ಆಗ್ಯದ, ಭೇಟಿ ಕೊಟ್ಟಿದ್ರಿ, ಏನೆಲ್ಲ ಹೇಳಿದ್ರು ನಿಮಗೆ? ಮತ್ತು ಅವರೆಲ್ಲ ಪೋಷಕರೆಲ್ಲ ಹೇಳ್ತಾಯಿದ್ರು ಮಕ್ಕಳೆಲ್ಲ ಸಣ್ಣವ್ರು ಅದಾರ, ಓದ್ತದಾರ, ಕೇಸೆಲ್ಲ ಬೇಡ, ಭವಿಷ್ಯದ ದೃಷ್ಟಿ ಐತಿ, ಸರಿ ಮಾಡ್ರಿ ಅಂತ.
ನೋಡಿ, ನಾನು ಕೂಡ ನನ್ನ ಕ್ಷೇತ್ರದ ಎರಡು ಊರು ಭಾಳ ಇಲ್ಲಿ ಜನ ಒಂಥರ ಮುಗ್ದ್ರಲ್ಲಿ ಮುಗ್ದ್ರು ಇವರೆಲ್ಲ, ಆದರೂ ಕೂಡ ಜಗಳ ಮಾಡಿಕೊಂಡಿದ್ದಾರೆ. ನಿನ್ನೆ ರಾತ್ರಿ ಇಷ್ಟೆಲ್ಲ ಘಟನೆ ಆಗಿದೆ ಅಂದ ತಕ್ಷಣ ಬೆಳಗ್ಗೆಯಿಂದ ನನ್ನ 2-3 ಕಾರ್ಯಕ್ರಮನ ನಾನು ಬಿಟ್ಟು ನಾನಿಲ್ಲಿ ಬಂದಿದ್ದೀನಿ. ಇವರಾಗಲಿ ಅವರಾಗಲಿ ಎಲ್ಲರೂ ನಮ್ಮವರೇ ನಮ್ಮ ಕ್ಷೇತ್ರದಲ್ಲಿ. ಮೊನ್ನೆ 31st night ಹುಡುಗರು ಜಗಳ ಮಾಡ್ಕೊಂಡಿದ್ದಾರೆ. ಈ ಹುಡುಗರು ಅವರನ್ನು ಹೊಡೆದಿದ್ದಾರೆ. Navage ಹುಡುಗರು 31st night ಎಲ್ಲರೂ ಹೊಸ ವರ್ಷ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಮಾತಿಗೆ ಮಾತು ಬೆಳೆದು ಇವರು ಅವರನ್ನು ಇದನ್ನು ಮಾಡಿದ್ದಾರೆ. ಸೊ ಅದಕ್ಕೆ ಅವರು ನಿನ್ನೆ ರಾತ್ರಿ ಬಂದು ಅವರು ಇಲ್ಲಿ ಗದ್ದಲ ಹಾಕಿದ್ದಾರೆ. ಲಾ ಆ್ಯಂಡ್ ಆರ್ಡರ್ ಕೈಯಲ್ಲಿ ಯಾರೂ ತಗೊಳ್ಬಾರ್ದು, ಕಾನೂನನ್ನು ಕೈಯಲ್ಲಿ ಯಾರೂ ತಗೊಳ್ಬಾರ್ದು. ಮತ್ತು ಎಲ್ಲರೂ ಇದ್ದವರೆಲ್ಲ ಮೈನರ್ ಇದ್ದಾರೆ, ಇವ್ರು ಯಾರೂ ಮೇಜರ್ಗಳಿಲ್ಲ, ಎಲ್ಲ ಸಣ್ಣವರಿದ್ದಾರೆ. SSLC first year ಕಲ್ತಂಥವ್ರಿದ್ದಾರೆ. ಅವ್ರ ಭವಿಷ್ಯದ ದೃಷ್ಟಿಯಿಂದ ಎಲ್ಲರನ್ನೂ ಸೇರಿಸಿ ಒಂದು ಹಂತಕ್ಕೆ ತೆಗೆದುಕೊಂಡು ಬಂದು ಆ ಊರಿನ ಹಿರಿಯರನ್ನು ಈ ಊರಿನ ಹಿರಿಯರನ್ನ ಕೂಡಿಸ್ಕೊಂಡು ಈ ರೀತಿ ಮುಂದೆ ಘಟನೆಗಳಾಗದ ಹಾಗೆ ನೋಡ್ಕೊಳ್ಳೋಕ್ಕೆ ನಾವು ಬಂದಿದ್ದೀವಿ. ಮತ್ತು ಕಾನೂನು ಚೌಕಟ್ಟಿನಲ್ಲಿ ಏನೆಲ್ಲ ಆಗಬೇಕು ಅದು ಕೂಡ ನಡೀತಾ ಇದೆ.
ಈಗ ಪೋಷಕರೆಲ್ಲ ಹೇಳ್ತಾಯಿದ್ರು ಪ್ರಕರಣಗಳೇ ಬೇಡ ನಮಗೆ, ಸರಿ ಮಾಡ್ರಿ ಅಂತ ಪೋಷಕರೆಲ್ಲ ಹೇಳ್ತಾಯಿದ್ರು.
ಈ ಸಣ್ಣ ಸಣ್ಣ ಹುಡುಗರ ಜಗಳಗಳು ಊರು ಊರಲ್ಲಿ
ಖಂಡಿತ, ಯಾಕಂತಂದರೆ ನಾನು ಈಗಾಗಲೇ ಹೇಳ್ತಾ ಇದ್ದೀನಲ್ಲ, ಅವರ ಭವಿಷ್ಯದ ಪ್ರಶ್ನೆ. ಸಿಟ್ಟಿನ ಕೈಯಲ್ಲಿ ಬುದ್ಧಿ ಕೊಟ್ಟು ಏನೇನೋ ಮಾಡ್ಕೊಳ್ತಾರೆ, ಆಮೇಲೆ ಪಾಲಕರು ಅದನ್ನು ಆ ಶಿಕ್ಷೆಯನ್ನು ಪಾಲಕರು ಉಣ್ಬೇಕಾಗತ್ತೆ. ಸೊ ನಾನೊಬ್ಬ ಜವಾಬ್ದಾರಿ ಸ್ಥಾನದಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಮಗಳು ಅಂತ ಹೇಳ್ತಾರೆ ನನಗೆ. ಸೊ ಏನಾಗಿದೆ ಘಟನೆ ತಿಳ್ಕೊಂಡು ಎರಡು ಊರಿನ ಜನರನ್ನ ಕರೆದು ಕಾನೂನಿನ ಚೌಕಟ್ಟು ನಡಿಯಲ್ಲಿ ಏನು ಮಾಡಬೇಕು ಅದನ್ನು ಮಾಡ್ತೀವಿ.
ಈ ಸಣ್ಣ ಸಣ್ಣ ಹುಡುಗರ ಜಗಳ ಈಗ ಊರೂರಲ್ಲಿ ದೊಡ್ಡವ್ರ ನಡುವೆ ಕೂಡ ಬರುವಂಥದ್ದು.
ಅದನ್ನು ಮಾಡಲಿಕ್ಕೆ ನಾವು ಬಿಡೋದಿಲ್ಲ.
ವಿಶೇಷ ಗ್ರಾಮ ಸಭೆ ಮಾಡಕ್ಕೆ ಹೇಳ್ತಾರೆ ಮ್ಯಾಮ್ ಎಲ್ರಿಗೂ.
ಈ ಎರಡೂ ಊರಿನ ಪಂಚರನ್ನ ಕೂರಿಸ್ಕೊಂಡು ನಾನು ಕೂತ್ಕೊಂಡು ನಮ್ಮ ಪೊಲೀಸ್ ಇಲಾಖೆಯವ್ರನ್ನ ಕರ್ಕೊಂಡು ಏನು ಒಳ್ಳೇದಾಗಬೇಕು, ಇನ್ನು ಮುಂದೆ ಈ ರೀತಿ ಆಗದ ಹಾಗೆ ಏನೆಲ್ಲ ಮುಂಚೆ ಯಾವ ರೀತಿ ನಗ್ನಗ್ತಾ ಎರಡು ಊರಿನ ಜನ ಇದ್ರು, ಅಕ್ಕಪಕ್ಕದ ಊರಿದು, ಸೊ ಆ ರೀತಿ ಮುಂದೆನೂ ಕೂಡ ಇರಲಿಕ್ಕೆ ಏನೆಲ್ಲ ಮಾಡಬೇಕು ಅದನ್ನು ಪ್ರಾಮಾಣಿಕವಾಗಿ ನಾನು ಮಾಡ್ತೀನಿ.
Belagavi ಗ್ರಾಮೀಣ ಕ್ಷೇತ್ರ ಬಹಳ ಶಾಂತವಾಗಿ ಮತ್ತು ಎಲ್ಲ ಕಮ್ಯುನಿಟಿಯವರು ಎಲ್ಲ ಭಾಷೆಯವರು ಒಂದಾಗಿ ನಡೆಯುವಂಥದ್ದು ಕ್ಷೇತ್ರ ಇದು.
ಖಂಡಿತ
ಇದು ಇನ್ಸಿಡೆಂಟ್ ಎಲ್ಲೋ ಒಂದು ಕಡೆ ಏನೂ ಆಗದಂಗೆ.
ಇಲ್ಲ, ಏನೂ ಆಗಿಲ್ಲ. ನಾನೇ ಹೇಳ್ತಾ ಇದ್ದೀನಲ್ಲ, 31st night ಸುಮಾರು ಕಡೆ ಎಲ್ಲ ಆಗ್ತಾ ಇರುತ್ತೆ.
ಅಲ್ಲ, ಒಂದು
ಸೊ ಹಾಗೆ ಏನೋ ಒಂದು ಹೆಚ್ಚು ಕಡಿಮೆ ಆಗಿದೆ, ಅದಕ್ಕೆ ಆ್ಯಕ್ಷನ್ಗೆ ರಿಯಾಕ್ಷನ್ ಆಗಿದೆ. ಸೊ ಇದನ್ನು ಮುಗಿಸ್ತೀನಿ.
ಈಗ ನಿಮ್ಮದು ಗ್ರಾಮೀಣ ಕ್ಷೇತ್ರ ದೊಡ್ಡದಾಗಿದೆ ಮ್ಯಾಮ್. ಸೊ ಒಂದು ಭಾಗ ಇನ್ನೊಂದು ಭಾಗ, ಸೊ ಕೆಲವೊಂದು ಸ್ಟೇಷನ್ಗಳೆಲ್ಲ ಒಂದು ಭಾಗ ಇನ್ನೊಂದು ಭಾಗ ಬರ್ಬೇಕಂದ್ರೆ ಒಂದೊಂದು ಗಂಟೆ ಬೇಕಾಗುತ್ತೆ. ಸೊ ಹೆಚ್ಚುವರಿ ಸಿಬ್ಬಂದಿಗಳು ಏನಾದ್ರು ಕೇಳ್ತೀರಾ ಅಂತ?
ಈಗಾಗಲೇ ನನ್ನ ಕ್ಷೇತ್ರದಲ್ಲಿ 5 ಸ್ಟೇಷನ್ ಬರ್ತವೆ.
ಯಾಕಂದರೆ
ಎಲ್ಲೂ ಕೂಡ ಕಾನೂನಿನ ಇದು ಎಲ್ಲೂ ನಮಗೆ ಆಗಲಿಲ್ಲ. ನಿನ್ನೆ ಘಟನೆ ಆದ ಅರ್ಧ ಗಂಟೆಗೆ ಎಲ್ಲ ನಮ್ಮ ACP ಅವರಾಗಲಿ, CPI ಆಗಲಿ ಪ್ರತಿಯೊಬ್ಬರು ಇಲ್ಲಿದ್ದಾರೆ. ಮೊನ್ನೆ ಹಿಂಗಾಗಿದೆ ಅಂದ ತಕ್ಷಣವೂ ಬಂದಿದ್ದಾರೆ, ನಮ್ಮ PSI ಬಂದು ಇಲ್ಲಿ ಠಿಕಾಣಿ ಹೂಡಿದ್ದಾರೆ. ಆದರೆ ಅವತ್ತು ನನಗೆ ಸ್ವಲ್ಪ ಅವತ್ತು ಮಾಹಿತಿ ಕೊಡಲಿಲ್ಲ ಇವರು, ಈ ರೀತಿ ಜಗಳ ಆಗಿದೆ 31ನೇ ತಾರೀಕು ಅಂತ. ಅವತ್ತೇ ಮಾಹಿತಿ ಕೊಟ್ಟಿದ್ರೆ ನಿನ್ನಿದಾಗ್ತಾ ಇರಲಿಲ್ಲ. ಸೊ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆ, ಸರಿ ಮಾಡ್ತೀವಿ. Thank you.
Belagavi ಜಿಲ್ಲೆಯಲ್ಲಿ ಪದೇ ಪದೇ ಈ ರೀತಿ ಘಟನೆಗಳಾಗ್ತಾ ಇದ್ದಾವೆ.
ಏನೂ ಇಲ್ಲ, ಎಲ್ಲ ಚೆನ್ನಾಗಿದೆ.